ಲೋಕಸಭಾ ಚುನಾವಣೆಗೆ ಕರ್ನಾಟಕದ 28 ಕ್ಷೇತ್ರಗಳಿಗೆ ಬಿಜೆಪಿ ತನ್ನ ಅಭ್ಯರ್ಥಿಗಳ ಘೋಷಣೆಗೆ ಕ್ಷಣಗಣನೆ ಆರಂಭ ಆಗಿರುವ ಹೊತ್ತಲ್ಲೇ ಮೈಸೂರು ಕೊಡಗು ಲೋಕಸಭಾ ಕ್ಷೇತ್ರದ ಸಂಸದ pratap simhaಗೆ ದೊಡ್ಡ ಮುಖಭಂಗವಾಗಿದೆ. ಕಾನೂನು ಹೋರಾಟದಲ್ಲಿ pratap simha ದೊಡ್ಡ ಹಿನ್ನಡೆಯನ್ನು ಅನುಭವಿಸಿದ್ದಾರೆ. ತಮ್ಮ ವಿರುದ್ಧ ಕೆಪಿಸಿಸಿ ವಕ್ತಾರ ಎಂ ಲಕ್ಷ್ಮಣ್ ಅವರು ಮಾಧ್ಯಮಗಳಿಗೆ ಹೇಳಿಕೆ ನೀಡಬಾರದು, ಸುದ್ದಿಗೋಷ್ಠಿಯನ್ನು ನಡೆಸಬಾರದು, ಮಾಧ್ಯಮಗೋಷ್ಠಿಯನ್ನು ನಡೆಸಬಾರದು ಅಂತೇಳಿ ಕೋರ್ಟ್ನ ಮುಖಾಂತರ ತಂದಿದ್ದಂತಹ ತಡೆಯಾಜ್ಞೆಯನ್ನ ಬೆಂಗಳೂರಿನ 18ನೆಯ ಹೆಚ್ಚುವರಿ ಸಿಟಿ ಸಿವಿಲ್ ಮತ್ತು ಸತ್ರ ನ್ಯಾಯಾಲಯ ತೆರವುಗೊಳಿಸಿದೆ. ಅಂದರೆ ಕೆಪಿಸಿಸಿ ವಕ್ತಾರ ಎಂ ಲಕ್ಷ್ಮಣ್ ಅವರು ಮೈಸೂರು ಕೊಡಗು ಲೋಕಸಭಾ ಕ್ಷೇತ್ರದ ಸಂಸದ pratap simha ವಿರುದ್ಧ ದಾಖಲೆಗಳಿದ್ದಲ್ಲಿ, ಆರೋಪಗಳಿದ್ದಲ್ಲಿ ಅದನ್ನ ಮಾಧ್ಯಮಗಳ ಮುಂದೆ ಹೇಳಲಿಕ್ಕೆ ಅವಕಾಶವನ್ನ ಮತ್ತೆ ಮಾಡಿಕೊಟ್ಟಿದೆ. ತಮ್ಮ ವಿರುದ್ಧ ನೀಡಲಾದಂತಹ ಪ್ರತಿಬಂಧಕಾಜ್ಞೆ ಅಥವಾ ತಡೆಯಾಜ್ಞೆಯನ್ನು ಪ್ರಶ್ನಿಸಿ ಎಂ ಲಕ್ಷ್ಮಣ್ ಅವರು 18ನೆಯ ಹೆಚ್ಚುವರಿ ಸಿಟಿ ಸಿವಿಲ್ ಮತ್ತು ಸತ್ರ ನ್ಯಾಯಾಲಯಕ್ಕೆ ಅರ್ಜಿಯನ್ನು ಸಲ್ಲಿಸಿದ್ರು. ಆ ಅರ್ಜಿಯನ್ನ ಪುರಸ್ಕರಿಸಿರುವಂತಹ ಕೋರ್ಟು ತಡೆಯಾಜ್ಞೆಯನ್ನ ತೆರವುಗೊಳಿಸಿದೆ. ಸಾಮಾಜಿಕ ಮತ್ತು ರಾಜಕೀಯ ಕ್ಷೇತ್ರದಲ್ಲಿರುವವರು ಟೀಕೆಯನ್ನ ಮುಕ್ತವಾಗಿ ಸ್ವೀಕರಿಸಬೇಕು. ಪ್ರತಿಬಂಧಕಾದೇಶ ಮುಖಾಂತರ ವ್ಯಕ್ತಿಯೊಬ್ಬರನ್ನ ಮಾಧ್ಯಮಗಳ ಮುಂದೆ ಮಾತನಾಡದಂತೆ ತಡೆಯಲಾಗದು ಅಂತೇಳಿ ನ್ಯಾಯಾಧೀಶ ಎ ಹರೀಶ್ ಅವರಿದ್ದಂತಹ ಪೀಠ ಆದೇಶವನ್ನು ಹೊರಡಿಸಿದೆ. ಲಕ್ಷ್ಮಣ್ ಮತ್ತು ಅವರ ಬೆಂಬಲಿಗರು ತಮ್ಮ ವಿರುದ್ಧ ಮಾಧ್ಯಮಗೋಷ್ಠಿ ನಡೆಸದಂತೆ ಮತ್ತು ಯಾವುದೇ ಮಾಹಿತಿಯನ್ನ ಮಾಧ್ಯಮಗಳಲ್ಲಿ ಹಂಚಿಕೊಳ್ಳುವುದಕ್ಕೆ ತಾತ್ಕಾಲಿಕ ಪ್ರತಿಬಂಧಕ ಆದೇಶ ಮಾಡುವಂತೆ ಕೋರಿ pratap simha ಅವರ ಸಲ್ಲಿಸಿದ್ದಂತಹ ಮಧ್ಯಂತರ ಅರ್ಜಿಯನ್ನು ವಜಾಗೊಳಿಸಲಾಗಿದೆ. ಜೊತೆಗೆ 2024ರ ಜನವರಿ 29ರಂದು ನ್ಯಾಯಾಲಯ ಮಾಡಿರುವಂತಹ ಏಕಪಕ್ಷೀಯ ಮಧ್ಯಂತರ ಆದೇಶಕ್ಕೆ ತಡೆ ಕೋರಿ ಲಕ್ಷ್ಮಣ್ ಅವರು ಸಲ್ಲಿಸಿದಂತಹ ಅರ್ಜಿಯನ್ನ ನ್ಯಾಯಾಲಯ ಪುರಸ್ಕರಿಸಿದೆ. pratap simha ಅವರ ವರ್ಚಸ್ಸಿಗೆ ಹಾನಿ ಮಾಡಬಹುದು ಎಂಬ ಮಾತ್ರಕ್ಕೆ ಪ್ರಜೆಯೊಬ್ಬರು ವೈಯಕ್ತಿಕ ಅಭಿಪ್ರಾಯ ವ್ಯಕ್ತಪಡಿಸಲು ಮಾಧ್ಯಮದ ಮುಂದೆ ಬರದಂತೆ ಪ್ರತಿಬಂಧಕಾದೇಶ ಮಾಡಬಾರದು ಎಂಬ ದೃಷ್ಟಿಕೋನವನ್ನು ನಾನು ಹೊಂದಿದ್ದೇನೆ. ಸಾಮಾಜಿಕ ಮತ್ತು ರಾಜಕೀಯ ಕ್ಷೇತ್ರದಲ್ಲಿರುವವರ ಬದುಕಿನಲ್ಲಿ ಇದು ಸತ್ಯವಾಗಿದ್ದು, ವಿರೋಧಿ ಪಕ್ಷದ ನಾಯಕರ ವಿರುದ್ಧ ಮಾಧ್ಯಮಗೋಷ್ಠಿ ನಡೆಸದಂತೆ ನಿರ್ಬಂಧಿಸುವುದು ಅವರ ಅಭಿವ್ಯಕ್ತಿ ಸ್ವಾತಂತ್ರ್ಯದ ಹರಣವಾಗಿದೆ. ಮಾಧ್ಯಮಗಳ ಮುಂದೆ ಹೇಳಿಕೆ ನೀಡುವಾಗ ಪ್ರತಿಯೊಬ್ಬ ವ್ಯಕ್ತಿಯು ಮಿತಿ ದಾಟದಂತೆ ಎಚ್ಚರಿಕೆಯಿಂದ ಇರಬೇಕಾದ ಜವಾಬ್ದಾರಿ ಹೊಂದಿರುತ್ತಾರೆ. ಆದರೆ ಮೂಲಭೂತವಾಗಿ ವ್ಯಕ್ತಿಯೊಬ್ಬರನ್ನ ಮಾಧ್ಯಮಗಳ ಮುಂದೆ ಮಾತನಾಡದಂತೆ ತಡೆಯಾಜ್ಞೆ ಮಾಡುವ ಮುಖಾಂತರ ಅವರ ಧ್ವನಿಯನ್ನ ಅಡಗಿಸಲಾಗದು. ಆ ವ್ಯಕ್ತಿ ನೀಡಿದ ಹೇಳಿಕೆಯು ಒಂದು ವೇಳೆ ಮಾನಹಾನಿ ಆಕ್ಷೇಪಾರ್ಹವಾಗಿದ್ದರೆ ಆಗ ಸಿವಿಲ್ ಅಥವಾ ಕ್ರಿಮಿನಲ್ ಡಿಫಮೇಷನ್ ಕೇಸನ್ನ ಹಾಕ್ಲಿಕ್ಕೆ ಅವಕಾಶಗಳಿದೆ. pratap simha ಅವರು ತಮ್ಮ ಬೆಂಬಲಿಗರ ಮುಖಾಂತರ ಭ್ರಷ್ಟಾಚಾರದ ಹಣವನ್ನು ಉದ್ಯಮದಲ್ಲಿ ತೊಡಗಿಸಿ ಅಕ್ರಮ ಸಂಪಾದನೆ ಮಾಡಿದ್ದಾರೆ ಎಂದು ಲಕ್ಷ್ಮಣ್ ಹೇಳಿರುವುದನ್ನ ಮಾಧ್ಯಮಗಳು ವರದಿ ಮಾಡಿವೆ. ಸಾಮಾಜಿಕ ಮತ್ತು ರಾಜಕೀಯ ಕ್ಷೇತ್ರದಲ್ಲಿರುವವರು ಇಂತಹ ಟೀಕೆಗಳಿಗೆ ಮುಕ್ತವಾಗಿರಬೇಕು. ಆರೋಪಕ್ಕೆ ಸಾಕ್ಷಿ ಇಲ್ಲದಿದ್ದರೆ ಅದರಿಂದ ಬಾಧಿತರಾದವರು, ಆ ಆರೋಪಗಳಿಂದ ಬಾಧಿತರಾದಂಥವರು ಮಾನನಷ್ಟ ದಾವೆಯನ್ನ ಹೂಡಬಹುದು. ನನ್ನ ವಿನಮ್ರ ಅಭಿಪ್ರಾಯದ ಪ್ರಕಾರ ಮಾಧ್ಯಮಗೋಷ್ಠಿ ನಡೆಸದಂತೆ ನಿರ್ಬಂಧಿಸಲಾಗದು. ಫಿರ್ಯಾದಿ ಅಂದ್ರೆ pratap simha ವಿರುದ್ಧ ಮಾನಹಾನಿ ಹೇಳಿಕೆ ನೀಡಿದ್ದಾರೆ ಎಂಬ ಏಕೈಕ ಕಾರಣ ನೀಡಿ ಮೂಲಭೂತ ಹಕ್ಕು, ಎಂ ಲಕ್ಷ್ಮಣ್ ಅವರ ಮೂಲಭೂತ ಹಕ್ಕನ್ನ ಕಸಿಯಲಾಗದು. ಈಗಾಗಲೇ ಸಾರ್ವಜನಿಕವಾಗಿರುವ ಮಾನಹಾನಿ ಹೇಳಿಕೆಯನ್ನ ಮತ್ತೆ ಪ್ರಸಾರ ಮಾಡದಂತೆ ಪ್ರತಿವಾದಿಗೆ ನಿರ್ಬಂಧಿಸುವುದರ ಮುಖಾಂತರ ಫಿರ್ಯಾದಿಯ ಘನತೆಯನ್ನ ಸಿವಿಲ್ ನ್ಯಾಯಾಲಯ ರಕ್ಷಿಸಬಹುದು. ಹಾಲಿ ಪ್ರಕರಣದಲ್ಲಿ ಫಿರ್ಯಾದಿ ಅಂದ್ರೆ pratap simha ಅವರು ಲಕ್ಷ್ಮಣ್ ಅವರನ್ನ ಮಾಧ್ಯಮಗೋಷ್ಠಿ ನಡೆಸದಂತೆ ನಿರ್ಬಂಧಿಸಲು ಸೂಕ್ತ ಆಧಾರಗಳನ್ನು ಒದಗಿಸಿಲ್ಲ pratap simha ಅವರು ಕೋರ್ಟಿಗೆ. ಸ್ವತಂತ್ರ ದೇಶದಲ್ಲಿ ತಮ್ಮ ಜನಪ್ರತಿನಿಧಿಯ ಬಗ್ಗೆ ತಿಳಿದುಕೊಳ್ಳುವುದು ಜನರ ಮೂಲಭೂತ ಹಕ್ಕಾಗಿದೆ. ಈ ನೆಲೆಯಲ್ಲಿ ಫಿರ್ಯಾದಿದಾರ ಅಂದ್ರೆ pratap simha ಅವರು ಪ್ರತಿಬಂಧಕಾದೇಶ ಪಡೆಯಲು ಮೇಲ್ನೋಟಕ್ಕೆ ಪ್ರಕರಣವಿದೆ ಎಂಬುದನ್ನು ಸಾಬೀತುಪಡಿಸಲು ವಿಫಲರಾಗಿದ್ದಾರೆ. ವಿಶೇಷವಾಗಿ ಸಾರ್ವಜನಿಕ ಕಳಕಳಿಯ ವಿಚಾರಗಳಾದ ಚುನಾಯಿತ ಪ್ರತಿನಿಧಿಗಳ ನಡತೆಯ ಕುರಿತಾದಂತಹ ಪ್ರಕರಣಗಳ ಆರೋಪಗಳಲ್ಲಿ ಸಾರ್ವಜನಿಕ ಹಿತಾಸಕ್ತಿ ಅಡಗಿರುವ ಹಿನ್ನೆಲೆಯಲ್ಲಿ ವಿರೋಧಿ ಅಭಿಪ್ರಾಯ ಅಂದ್ರೆ ಎದುರು ಪಾರ್ಟಿ, ಬೇರೆ ಪಕ್ಷದವರು ವಿರೋಧಿ ಅಭಿಪ್ರಾಯದ ಅಭಿವ್ಯಕ್ತಿ ಸ್ವಾತಂತ್ರ್ಯವನ್ನು ನಿರ್ಬಂಧಿಸಲು ಸೂಕ್ತವಾದ ಆಧಾರಗಳನ್ನು ನ್ಯಾಯಾಲಯ ಕಂಡಿಲ್ಲ. ಹೀಗಾಗಿ pratap simha ಅವರ ಕೋರಿಕೆಯನ್ನ ತಿರಸ್ಕರಿಸಲಾಗಿದೆ ಅಂತೇಳಿ ಬೆಂಗಳೂರಿನ 18ನೆಯ ಹೆಚ್ಚುವರಿ ಸಿಟಿ ಸಿವಿಲ್ ಸತ್ರ ನ್ಯಾಯಾಲಯ ತನ್ನ ಆದೇಶದಲ್ಲಿ ಹೇಳಿದೆ. ಈ ಮುಖಾಂತರ ಲಕ್ಷ್ಮಣ್ ಅವರಿಗೆ ಗೆಲುವು ಕಾನೂನು ಹೋರಾಟದಲ್ಲಿ, pratap simha ಅವರಿಗೆ ಮುಖಭಂಗ. ಲಕ್ಷ್ಮಣ್ ಅವರು ನಿರಂತರವಾಗಿ pratap simha ವಿರುದ್ಧ ದಾಖಲೆಗಳನ್ನು ಬಿಡುಗಡೆ ಮಾಡ್ತಾ ಇದ್ದಾರೆ, ಕೆಲವೊಂದಿಷ್ಟು ಗಂಭೀರ ಆರೋಪಗಳನ್ನ ಮಾಡ್ತಾ ಇದ್ದಾರೆ, ಭ್ರಷ್ಟಾಚಾರಕ್ಕೆ ಸಂಬಂಧಪಟ್ಟ ಹಾಗೆ, ಬೇನಾಮಿ ವ್ಯವಹಾರಕ್ಕೆ ಸಂಬಂಧಪಟ್ಟ ಹಾಗೆ. ಲೋಕಸಭಾ ಚುನಾವಣೆಯ ಹೊತ್ತಿನಲ್ಲಿ pratap simha ಅವರಿಗೆ ಕಾಡ್ತಿರುವಂತಹ ದೊಡ್ಡ ಆತಂಕಗಳೇನು ಅಂತ ಹೇಳಿದ್ರೆ, ಈ ರೀತಿಯ ಆರೋಪಗಳು ಪದೇ ಪದೇ ಕೇಳಿ ಬಂದ್ರೆ ಒಂದಾ ಬಿಜೆಪಿ ಟಿಕೆಟ್ ಕೈ ತಪ್ಪಬಹುದು, ಅಥವಾ ಟಿಕೆಟ್ ಸಿಕ್ಕರೂ ಕೂಡ ಮೈಸೂರು ಕೊಡಗು ಭಾಗದಲ್ಲಿ ಗೆಲ್ಲಲಿಕ್ಕೆ ಕಷ್ಟ ಆಗಬಹುದು ಎನ್ನುವಂಥದ್ದು. ಹೀಗಾಗಿ ಆ pratap simha ಅವರು ಕೋರ್ಟ್ನ ಮುಖಾಂತರ ಲಕ್ಷ್ಮಣ್ ಅವರ ಬಾಯಿ ಮುಚ್ಚಿಸುವಂತಹ ಪ್ರಯತ್ನವನ್ನ ಮಾಡಿದ್ರು. pratap simha ಅವರು ಪತ್ರಕರ್ತರಾಗಿದ್ದಂಥವ್ರು, ಮಾಧ್ಯಮದಲ್ಲಿದ್ದಂಥವ್ರು. pratap simha ಅವರು ಕೂಡ ಅರ್ಥ ಮಾಡ್ಕೋಬೇಕು ಏನು ಅಂತ ಹೇಳಿದ್ರೆ, ಟೀಕೆ ಟಿಪ್ಪಣಿಗಳನ್ನ pratap simha ಅವರು ಕೂಡ ಮಾಧ್ಯಮಗಳಲ್ಲಿದ್ದಂಥವ್ರು, ಪತ್ರಿಕೆಗಳಲ್ಲಿ ಕೆಲಸ ಮಾಡಿದಂಥವ್ರು. ಹೀಗಾಗಿ ಅವರಿಗೂ ಅರ್ಥ ಆಗಬೇಕು ಅಭಿವ್ಯಕ್ತಿ ಸ್ವಾತಂತ್ರ್ಯ ಯಾಕೆ ಇಂಪಾರ್ಟೆಂಟು, ಒಂದು ಪಕ್ಷದ ನಾಯಕನ ವಿರುದ್ಧ ಇನ್ನೊಂದು ಪಕ್ಷದ ನಾಯಕರು ಯಾಕೆ ಎಲಿಗೇಷನ್ಸ್ ಅನ್ನ ಮಾಡ್ತಾರೆ, ಆ ಎಲಿಗೇಷನ್ ಮಾಡಿದಾಗ ಅದಕ್ಕೆ ಹೇಗೆ ಉತ್ತರ ಕೊಡಬೇಕು ಎನ್ನುವಂಥದ್ದನ್ನ pratap simha ಅವರಿಗೆ ಹೇಳ್ಕೊಡ್ಬೇಕಾದಂಥ ಅಗತ್ಯ ಏನಿಲ್ಲ. ಬಟ್ ಲೋಕಸಭಾ ಚುನಾವಣೆಯ ಹೊತ್ತಿನಲ್ಲಿ ಕೋರ್ಟ್ನ ಮುಖಾಂತರವೇ ನಿರ್ಬಂಧವನ್ನ ಹೇರುವಂತಹ ಪ್ರಯತ್ನವನ್ನ ಮಾಡಿ ಆರಂಭದಲ್ಲಿ ಯಶಸ್ವಿಯಾದರು. ಆದರೆ ಈಗ pratap simha ಅವರಿಗೆ ಹಿನ್ನಡೆಯಾಗಿದೆ.